ಪ್ರತಿ ವರ್ಷದಂತೆ ಈ ವರ್ಷದ ಮಳೆಗಾಲಕ್ಕೆ ನಮ್ಮ ವಾಕಿಂಗ್ ಗಾರ್ಡನ್ ದುರಸ್ತಿಯಾಗಿದೆ. ಪಾಟ್ಗಳ ಬದಲಾವಣೆ, ಮಣ್ಣುಗಳ ಬದಲಾವಣೆ, ಡಿವೈಡ್ ಮಾಡಿ ಹೆಚ್ಚು ಪಾಟ್ಗಳಿಗೆ ವಿಂಗಡಣೆ, ಆಮೇಲೆ ಕಳೆ ತೆಗಿಬೇಕು, ಎಲ್ಲೆಲ್ಲಿ ಬಿಸಿಲಲ್ಲಿತ್ತು ಅದನ್ನು ನೆರಳಿಗೆ, ನೆರಳಲ್ಲಿದ್ದ ಪಾಟ್ಗಳನ್ನು ಬಿಸಿಲಿಗೆ, ಅದನ್ನು ಕ್ರಮಬದ್ಧವಾಗಿ ಜೋಡಿಸುವಂಥ ಕೆಲಸ ಕೆಲವು ದಿನಗಳಿಂದ ನಡೆದು ಈಗ ನಮ್ಮ ಮತ್ತು ಶಂಭೂರಾಮನ ನಿತ್ಯ ವಾಕಿಂಗ್ ಗಾರ್ಡನ್ ನಳನಳಿಸುತ್ತಿದೆ ನೋಡಿ. ಇನ್ನು ಈ ಮಳೆಗಾಲದಲ್ಲಿ ಹೊಸ ಸೇರ್ಪಡೆ ಕೂಡ ಆಗಬಹುದು. ಹೀಗಿದೆ ನೋಡಿ ನನ್ನ ನಿತ್ಯದ ವಾಕಿಂಗ್ ಗಾರ್ಡನ್. ಇದನ್ನು ಈ ರೀತಿ ಬರೀ ಕೇವಲ ನೀರಿಂದನೇ ಗಾರ್ಡನ್ ನಿರ್ವಹಣೆ ಸಾಧ್ಯ ಇಲ್ಲ, ಬಿಸಿಲು ಕೂಡ ಅವಕ್ಕೆ ಮುಖ್ಯ. ಇನ್ನು ಮಳೆಗಾಲದಲ್ಲಿ ಬಿಸಿಲು ಇರಲ್ಲ, ಹಾಗಾಗಿ ನೀರು ಹಾಕೋ ಕೆಲಸ ಇರಲ್ಲ.